Well, he says he wants it now. He wants to come back right now, but I can't do that.
Do you want immediate ceasefire? Do you want immediate ceasefire, Mr. President?
They should have an immediate ceasefire. That was the other thing. He didn't want to do about ceasefire. A ceasefire could take place immediately. A contract, if you want to end the war, you sign up an agreement. That's going to take a period of time. It takes time. I want it to end immediately. And I think if you had a ceasefire, it would be a ceasefire, a real one, that would end it. But he doesn't want to do that. That's fine. Do a better deal. I want it to end immediately. I want a ceasefire now. He says, oh, I don't want a ceasefire. Well, all of a sudden, he's a big shot because he has the U.S. on his side. Either we're going to end it or let him fight it out. And if he fights it out, it's not going to be pretty. Because without us, he doesn't win. Let me tell you.
President Zelensky showed up to the White House wearing an outfit from Temu, and I found that very disrespectful, I have to be honest. I'm going to start calling him Temu Zelensky from now on. Someone get this guy a suit, for Christ's sake. Sleepy Joe gave this guy $500 billion, and he can't even afford a $1,000 suit. What a cheap guy. He spent all that money from U.S. taxpayers gave him and spent it on the Temu app. He should at least use Amazon so our taxpayer money doesn't go to China. Temu has awful quality. I think we can all agree on that. But either way, you can't show up to the White House like that. I've seen homeless people dressed better than this guy, and he's supposed to be a president. Even Elon's little son X wore a better outfit than this clown. No wonder President Putin doesn't take this guy serious. He has to take himself serious first.
ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿಮಗೆ ಮೊದಲು ನಾನು ಒಂದು ವಿಡಿಯೋ ಕ್ಲಿಪ್ಪನ್ನು ತೋರಿಸ್ತೀನಿ. ಆ ವಿಡಿಯೋ ಕ್ಲಿಪ್ಪನ್ನು ನೋಡಿ. ನೋಡಿದ್ರಲ್ವಾ? ಸೊ ಇದು ಅಮೇರಿಕಾದ ವೈಟ್ ಹೌಸ್ನಲ್ಲಿ, ಶ್ವೇತಭವನದಲ್ಲಿ ನಿನ್ನೆ ನಡೆದ ಒಂದು ಮಾತುಕತೆಗೆ ಸಂಬಂಧಪಟ್ಟಿದ್ದು. ಅದು ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಇಡೀ ಈ ಘಟನೆಯ ಕೇಂದ್ರ ಬಿಂದುವಾದಂಥ ವ್ಯಕ್ತಿ ಯಾರು ಗೊತ್ತಲ್ವಾ? ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ನಡುವೆ ನಿನ್ನೆ ನಡೆದ ಮಾತುಕತೆ ಯಾವುದೋ ಬೀದಿ ಜಗಳದಂತೆ ಪರಿವರ್ತನೆ ಆಗಿದೆ.
ಇಬ್ಬರು ಕೂಡ ರಸ್ತೆಯಲ್ಲಿ ಕಚ್ಚಾಡುವಂತೆ ಕಚ್ಚಾಡಿದ್ರು. ಇಡೀ ವಿಶ್ವದ ಡಿಪ್ಲೊಮ್ಯಾಟಿಕ್ ಇತಿಹಾಸದಲ್ಲಿ, ರಾಜತಾಂತ್ರಿಕ ಇತಿಹಾಸದಲ್ಲಿ ಇಂತಹ ಘಟನೆ ಹಿಂದೆಂದೂ ನಡೆದಿರೋಕ್ಕೆ ಸಾಧ್ಯ ಇಲ್ಲ. ನಿಜವಾದ ಜಗಳ ಅದು. ಒಬ್ಬರಿಗೊಬ್ಬರು ಬೈದ್ಕೊಂಡ್ರು. ಡೊನಾಲ್ಡ್ ಟ್ರಂಪ್ ಜೆಲೆನ್ಸ್ಕಿ ಅವರಿಗೆ ಗೆಟ್ ಔಟ್ ಅಂದರು. ಔತಣಕೂಟ ಕ್ಯಾನ್ಸಲ್ ಆಯಿತು. ಜೆಲೆನ್ಸ್ಕಿ ಕೋಪದಿಂದ ಹೊರಟೋದ್ರು. ಸೊ ಇಬ್ಬರೂ ಕೂಡ ಜೆಲೆನ್ಸ್ಕಿ ಅವರ ಪ್ರಕಾರ ಪುಟಿನ್ ಅವರೇ ಇಡೀ ಈ ಯುದ್ಧದ ಕೇಂದ್ರ ಬಿಂದು, ಅವರು ಆಕ್ರಮಣಕಾರಿ ಸರ್ವಾಧಿಕಾರಿ. ಆದರೆ ಟ್ರಂಪ್ ಪುಟಿನ್ ಜೊತೆ ಒಂದು ಸಿಂಪತಿ ಹೊಂದಿದ್ದಾರೆ ಮತ್ತು ಯುಕ್ರೇನ್ ಹಿತಾಸಕ್ತಿಗೆ ವಿರುದ್ಧವಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಜೆಲೆನ್ಸ್ಕಿ ಅವರು ಮಾತನಾಡಿದರು. ಟ್ರಂಪ್ ಬೇರೆ ರೀತಿ ಮಾತಾಡಿದ್ರು. ಏನು ಯುದ್ಧ 3 ವರ್ಷಗಳಿಂದ ನಡೀತಾ ಇದೆ, ಅದು ನಮ್ಮಿಂದ ನೀನು ಉಳ್ಕೊಂಡಿದೀಯಾ, ಇಲ್ಲ ಅಂದರೆ 15 ದಿನದಲ್ಲಿ ನಿನ್ನ ದೇಶ ನಾಶ ಆಗಿ ಹೋಗ್ತಾ ಇದೆ. ನಾವು ನೂರಾರು ಬಿಲಿಯನ್ ನನ್ನ ನಿನಗೆ ಕೊಟ್ಟಿದ್ದೀವಿ, ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದೀವಿ, ಎಲ್ಲವನ್ನ ನಿನ್ನ ಸಲುವಾಗಿ ವ್ಯಯಿಸಿದ್ದೀವಿ, ಏನಂದು ಕಂಡಿದ್ದೀಯ, you are a disgraceful. ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಅದು ನಿಮ್ಗೆ ತೋರಿಸಿದ್ದೀನಿ. ಸೊ ಏನು ಹೇಳಿದ್ದಾರೆ ಅನ್ನುವ ಕ್ಲಿಪ್ಪಿಂಗ್ಸ್ ಕೂಡ ತೋರಿಸಿದ್ದೀನಿ ನಿಮಗೆ. ಸೊ ಇದು ಯಾವ ಹಂತಕ್ಕೆ ಹೋಯಿತು ಅಂತಂದರೆ, ನಮ್ಮಲ್ಲಿ ಜಗಳ, ನೀನು ನೋಡ್ಕತ್ತೇನೆ ಹೋಗ, ಏಯ್ ನಿನ್ನ ನೋಡ್ಕತ್ತೇನೆ ಅಯೋಗ್ಯ, ಈ ರೀತಿ ಹಂತಕ್ಕೆ ಹೋದದ್ದು ನನ್ನ ಪತ್ರಿಕೋದ್ಯಮದ ಬದುಕಿನಲ್ಲಿ ಯಾವತ್ತೂ ನಾನು ನೋಡೇ ಇಲ್ಲ ಹೀಗೆ. ಸೊ ಇದಾದ ಮೇಲೆ ಸಾಕಷ್ಟು ಬೆಳವಣಿಗೆಗಳಾದವು. ಯು ಸಿ, ಐರೋಪ್ಯ ಯೂನಿಯನ್ ಏನಿದೆ ಅದು ಜೆಲೆನ್ಸ್ಕಿ ಅವರಿಗೆ ಬೆಂಬಲ ಕೊಡ್ತು. ಆದರೆ ಇದ್ರ ನಡುವೆ ನನಗೆ ಬಹಳ ಮುಖ್ಯ ಆದ್ದು ಏನು ಅಂತ ಗೊತ್ತಾ ಸ್ನೇಹಿತರೆ? ಒಂದು, ರಷ್ಯಾದ ಆಕ್ರಮಣಶೀಲತೆ is one point. ಎರಡನೇದು, ಯುಕ್ರೇನ್ ಅವರಿಗೆ ತಮ್ಮ ನೆಲವನ್ನು ತಾವು ಉಳಿಸಿಕೊಳ್ಳುವಂಥದ್ದು. ನನ್ನ ದೇಶವನ್ನು ನಾನು ಉಳಿಸ್ಕೋಬೇಕು. ಯು ಸಿ that Russia ಆಕ್ರಮಣಕ್ಕೆ ನಾನು ಬಲಿಯಾಗಕೂಡದು. ಆ ಒತ್ತಡ ತುಳಿತ ಜೆಲೆನ್ಸ್ಕಿಯವರಲ್ಲಿತ್ತು. ಆದರೆ ಏನು ಟ್ರಂಪ್ ವ್ಯಾಪಾರದಂತೆ ನೋಡ್ತೀರಿ, ಎಲ್ಲ ಬಲಪಂಥೀಯ ನಾಯಕರು ಕೂಡ ಅವರು ದೇಶಭಕ್ತಿಯ ಮಾತನಾಡ್ತಾರೆ, ತಮ್ಮ ದೇಶದ ಭಕ್ತಿ ಬಗ್ಗೆ ಮಾತನಾಡ್ತಾರೆ. ಇನ್ನೊಂದು ದೇಶವನ್ನ ವ್ಯಾಪಾರದ ವಸ್ತುವನ್ನಾಗಿ ನೋಡ್ತಾರೆ ಅವರು. ಅವರ ಇಡೀ ಈ ರಾಜತಾಂತ್ರಿಕ ನಡೆ ಏನಿರುತ್ತೆ ಅಂದರೆ, ನಾನು ವ್ಯಾಪಾರಕ್ಕೆ ಕುಳಿತಿದ್ದೀನಿ, ಇದನ್ನು ಪರ್ಚೇಸ್ ಮಾಡ್ತೀನಿ.
ಸೊ ಇದು ಟ್ರಂಪ್ ಅವರ ಮನಸ್ಥಿತಿಯಾಗಿತ್ತು. You want to, ಅಂದರೆ ಜೆಲೆನ್ಸ್ಕಿ ಅವರ ಅನ್ನ ಮೆಟ್ಟಿ ನಿಲ್ಲುವ, ತುಳಿಯುವ, ತಾನು ಹೇಳಿದಂತೆ ಕೇಳುವ, ಅವರನ್ನು ಮಣಿಸುವ, ಇದೆಲ್ಲವನ್ನ ಹೊಂದಿದ್ದರು. ಆದರೆ ಜೆಲೆನ್ಸ್ಕಿ ಅವರಿಗೆ ಎಷ್ಟು ಇಂಚು ಎದೆ ಇದೆಯೋ ಗೊತ್ತಿಲ್ಲ ನನಗೆ, 56 ಇಂಚು ಇರ್ಬೋದೇನೋ, ಅದಕ್ಕೂ ಜಾಸ್ತಿನೇ ಇದೆಯೇನೋ. ಎದ್ದು ನಿಂತರು, ನಿಜವಾಗಿ ಎದ್ದು ನಿಂತರು ಅವರು. ನಾನು ನನ್ನ ದೇಶದ ಹಿತಾಸಕ್ತಿಯನ್ನ ಅಮೇರಿಕಾದ ಒತ್ತಡದಿಂದ ಬಿಸಿ ಮಣಿಯಲಾರೆ, ಬಿಡಲಾರೆ ನನ್ನ ಹಿತಾಸಕ್ತಿಯನ್ನ, ಆ ಸ್ಟ್ಯಾಂಡ್ ತಗೊಂಡ್ರು. ಸೊ ಅದಕ್ಕೆ ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ. ಜೆಲೆನ್ಸ್ಕಿ ಅವರು ಕಳೆದ ಕೆಲವು ದಿನಗಳಿಂದ ಅವರು ಹಾಕಿರೋ ಬಟ್ಟೆಯನ್ನೇ ಬದಲು ಮಾಡಿಲ್ವಂತೆ, ಒಳಗಡೆ ಬುಲೆಟ್ ಪ್ರೂಫ್ ಜಾಕೆಟ್ ಇದೆ ಅಂತ ಇತ್ತು. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಎಂಥ ಸ್ಥಿತಿಯಲ್ಲಿ ಆ ವ್ಯಕ್ತಿ ಬದುಕ್ತಿದ್ದಾರೆ. Is still Young. ಟ್ರಂಪ್ ಅಷ್ಟು ವಯಸ್ಸಾಗಿಲ್ಲ. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಯುವ ರಕ್ತ, ಯುವ ರಕ್ತ, ಅದ್ರ ಜೊತೆ ದೇಶ ಪ್ರೇಮನೂ ಇದೆ ಅವರಿಗೆ. ಅಮೇರಿಕಕ್ಕೆ ಮಾರಿಕೊಳ್ಳುವುದಕ್ಕೆ ಜೆಲೆನ್ಸ್ಕಿ ಸಿದ್ಧ ಇಲ್ಲ, ಅದಕ್ಕೆ ಅವರು ಸಿಡಿದು ನಿಂತಿದ್ದು. ಅಮೇರಿಕ ಏನು ಈ ಖನಿಜ ಇದಕ್ಕೆ ಸಂಬಂಧಪಟ್ಟಾಗಿಂದ ಒಪ್ಪಂದಕ್ಕೆ ಸಹಿ ಹಾಕೋದಕ್ಕೆ ಎಲ್ಲವನ್ನ ಟ್ರಂಪ್ ಸಾಹೇಬರು ರೆಡಿ ಮಾಡ್ಕೊಂಡಿದ್ರು. He rejected, I don't sign, ಏನು ಬೇಕಾದರೂ ಆಗಲಿ. ಸೊ ಇದು ವರ್ಲ್ಡ್ ಆರ್ಡರ್ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಒಂದು, ಟ್ರಂಪ್ ಹೇಳಿದ ಒಂದು ಮಾತನ್ನು ನಾನು ಒಪ್ತೇನೆ, ಈ ಯುದ್ಧ ನಿಲ್ಲಬೇಕು ಅನ್ನೋದು. ಎಸ್, ಟ್ರಂಪ್ ಆ ಮನಸ್ಥಿತಿ ಇದೆ ಕಾಣುತ್ತೆ. Is moving, already discuss with Putin, I think. So ನಿಲ್ಲಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈಗಾಗಲೇ ಸುಮಾರು 20% ಪ್ರದೇಶವನ್ನು ಕಳೆದುಕೊಂಡಿದೆ ಯುಕ್ರೇನು. ಅದು ವಾಪಸ್ ಸಿಗಲ್ಲ ಅವರಿಗೆ. ಒಂದು, ಅದೊಂದು ಆಗುವ ಲಾಸ್. ನಂತರ ಎರಡನೇದು ಜೆಲೆನ್ಸ್ಕಿ ಹೇಳೋದು, ಯು ಸಿ, ನನಗೆ ರಕ್ಷಣೆಯ ಇದನ್ನು ಕೊಡಿ, ನೀವು ಕಮಿಟ್ಮೆಂಟ್ ಕೊಡಿ, ಇದಾದ ಮೇಲೆ ನನ್ನನ್ನು ರಕ್ಷಿಸುವವರು ಯಾರು, ನನ್ನ ದೇಶವನ್ನು ರಕ್ಷಿಸುವವರು ಯಾರು, ಆ ಕಮಿಟ್ಮೆಂಟ್ ಕೊಡಿ ಅಂತ ಕೇಳಿದ್ದು. ಆದರೆ ಆ ಕಮಿಟ್ಮೆಂಟ್ ಬಗ್ಗೆ ಏನೋ ಮಾತನಾಡಿದ ಟ್ರಂಪ್, ಪೀಸ್ ಈಗ ಬಹಳ ಮುಖ್ಯ, ಪೀಸ್ ಬರಲಿ ನಂತರ ನೋಡೋಣ, ಅದಕ್ಕೆ ಜೆಲೆನ್ಸ್ಕಿ ರೆಡಿ ಇರಲಿಲ್ಲ. ಸೊ ಒಟ್ಟಾರೆ ಇದರ ಪರಿಣಾಮ ಏನಾಗಿದೆ ಅಂದರೆ, ಯುರೋಪಿಯನ್ ಯೂನಿಯನ್ ಮತ್ತು ಅಮೇರಿಕಾದ ನಡುವಿನ ಸಂಬಂಧ ಕೆಟ್ಟೋಗ್ತಾ ಇದೆ. ಈಗಾಗಲೇ ಸ್ಪೇನ್, ಜರ್ಮನಿ ಮೊದಲಾದ ಯುರೋಪಿಯನ್ ರಾಷ್ಟ್ರಗಳು ಬೆಂಬಲವನ್ನು ವ್ಯಕ್ತಪಡಿಸಿವೆ ಜೆಲೆನ್ಸ್ಕಿ ಅವರಿಗೆ, ಯುಕ್ರೇನಿಗೆ. ನೀವು ಒಬ್ಬರಲ್ಲ, ನಾವಿದ್ದೇವೆ ಅನ್ನುವ ಮಾತನ್ನು ಹೇಳಿದೆ. ಆದರೆ ಜೆಲೆನ್ಸ್ಕಿ ಅವರ ಮಾತಿನಲ್ಲಿ ಅವರು ಏನು ಟ್ರಂಪ್ ಪ್ರಸ್ತಾಪ ಮಾಡಿದ್ರು, you see that ನಾವು ನಿಮಗೆ ಹಾಗೆ ಮಾಡಿದ್ದೀವಿ, ಹೀಗೆ ಮಾಡಿದ್ದೀವಿ ಅಂತಾರೆ ಯಾಜಮಾನ್ಯ ಸಂಸ್ಕೃತಿ ಅಂತಾರೆ ನೋಡಿ. ಆ ರೀತಿ ಮಾತಾಡಿದಾಗ ಅವರು ಹೇಳಿದರು, ಎಸ್, ನಾವು ಒಬ್ಬಂಟಿಯಾಗಿದ್ದೆವು, ನಾವು ಹಿಂದೆಯೂ ಒಬ್ಬಂಟಿ, ಈಗಲೂ ಒಬ್ಬಂಟಿ, ಮುಂದೆಯೂ ಒಬ್ಬಂಟಿ. ಆದರೆ ನಮಗೆ ನನ್ನ ದೇಶ ನನಗೆ ಮುಖ್ಯ, ದೇಶದ ಹಿತಾಸಕ್ತಿ ಮುಖ್ಯ. ಸೊ ಏನು ಪುಟಿನ್ನಂತಹ ಸರ್ವಾಧಿಕಾರಿ, ಆತ ಮನುಷ್ಯ ದ್ರೋಹಿ, ಇಂತಹ ಹಲವು ಶಬ್ದಗಳನ್ನು ಅವರು ಬಳಸಿದರು. ಸೊ ಟ್ರಂಪ್ ಜೊತೆಗೆ ಅವರ ಉಪಾಧ್ಯಕ್ಷರು ಇದ್ದರು, ಅವರು ಕನ್ವಿನ್ಸ್ ಮಾಡಿದ್ರು. ಉಳಿದಂತೆ ಶ್ವೇತಭವನದಲ್ಲಿ ಅಲ್ಲಿ ಆಫೀಸಿಯಲ್ಸು ಎರಡು ಡೆಲಿಗೇಷನ್ ಅವರು ನಿಂತಿದ್ದರು. ಈ ಕಡೆ ಜೆಲೆನ್ಸ್ಕಿ ಎದ್ದು ನಿಂತೇ ಬಿಟ್ರು, ನಿಂತವರು ಹೊರಟೇ ಬಿಟ್ರು. ಸೊ ಒಟ್ಟಾರೆ ಇದರ ಪರಿಣಾಮದ ಬಗ್ಗೆ ನಾವು ಮಾತನಾಡೋಣ. ವಿಶ್ವ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ Trump is an aggressive man. ಅವರಿಗೆ ಅಮೇರಿಕಾ ಮುಖ್ಯ. ಅಮೇರಿಕಾಕ್ಕಾಗಿ ಅವರು ಯಾವ ದೇಶವನ್ನು ಯಾರನ್ನು ಬೇಕಾದರೂ ಬಲಿ ಕೊಡ್ತಾರೆ, ಇನ್ಕ್ಲೂಡಿಂಗ್ ಇಂಡಿಯಾ. ನಾವು ನಮ್ಮ ಗೆಳೆಯ, ನಮ್ಮ ಚಡ್ಡಿ ದೋಸ್ತ, ನಾನು ಅವನು ಒಂದೇ ಚಡ್ಡಿ ಹಾಕ್ಕೊಂಡು ಹೋಗ್ತಾ ಇದ್ವಿ. ಅದಾದಮೇಲೆ ನನ್ನ ಚಡ್ಡಿ ಉಳೀತು, ಅವ್ರ ಚಡ್ಡಿ ಹಂಗೆ ತೆಕ್ಕೊಂಡ್ರು, ಅವರು ಚಡ್ಡಿ ತೆಗೆದು ಪ್ಯಾಂಟ್ ಹಾಕ್ಕೊಂಡ್ರು. ಈ ರೀತಿ ಮಾತುಗಳನ್ನು ಆಡಿದರೆ ಉಪಯೋಗ ಆಗಲ್ಲ. ಅಥವಾ ಟ್ರಂಪ್ ಅಧಿಕಾರಕ್ಕೆ ಬರಲಿ ಅಂತ ಹೋಮ ಹವನ ಯಜ್ಞಗಳನ್ನು ಮಾಡೋದು, you see that ಇಂದ್ರನಿಗೆ ಹವಿಸ್ಸನ್ನು ಕೊಡೋದು ವರ್ಕೌಟ್ ಆಗಲ್ಲ. ಇಂದ್ರನಿಗೆ ಹವಿಸ್ ಕೊಟ್ಟರೆ ಇಂದ್ರನ ಪೋರ್ಟ್ಫೋಲಿಯೋ ಬರೀ ಇಂಡಿಯಾಕ್ಕೆ ಮಾತ್ರ ಕಂಡ್ರೆ, ಅಮೇರಿಕಕ್ಕೆ ಇಂದ್ರನ ಪೋರ್ಟ್ಫೋಲಿಯೋ ಇಲ್ಲ. ಸೊ ಅವ್ರಿಗೆ ಸಂಬಂಧ ಇಲ್ಲ. ಆಲ್ these ದೇವ್ರಿಗಿವರೆಲ್ಲ ಇಂಡಿಯಾಕ್ಕೆ ಸೀಮಿತ ಆದವ್ರು, ನಮ್ಮ ಹಿಂದೂ ದೇವರುಗಳು ಅಲ್ವಾ. ಅಮೇರಿಕಕ್ಕೆ, ಇಂಗ್ಲೆಂಡ್ಗೆ, ಐರೋಪ್ಯ ರಾಷ್ಟ್ರಗಳಿಗೆ ಅದಕ್ಕೆಲ್ಲ ಸಂಬಂಧ ಇಲ್ಲ ಅವರಿಗೆ. ಸೊ ಆದ್ದರಿಂದ ದೇವೇಂದ್ರ ಕೂಡ ನೀವು ಹವಿಸ್ಸಾಕಿ ಯಜ್ಞ ಮಾಡಿದರು ಟ್ರಂಪ್ಗೇನು ಮಾಡೋಕ್ಕಾಗಲ್ಲ. ಅದು ಡಿಫ್ರೆಂಟ್ ಪೋರ್ಟ್ಫೋಲಿಯೋ, ಅದು ಬೇರೆಯವರು ಅಲ್ಲಿ ಯಾರೋ ಏಸು ಗೀಸುಗೆ ಸಂಬಂಧಪಟ್ಟವ್ರು ಯಾರು ಇರ್ಬೋದು ಅಷ್ಟೇ, ಅವ್ರ ಪೋರ್ಟ್ಫೋಲಿಯೋ ಅದು. ಸ್ವಲ್ಪ ಮಟ್ಟಿಗೆ ಏಸು ಪೋರ್ಟ್ಫೋಲಿಯೋ ಅದು ಬಿಟ್ಟರೆ ಅಲ್ಲ ಪೋರ್ಟ್ಫೋಲಿಯೋ ಹಿಂಗಿರ್ಬೋದೇನೋ. ಥರ್ಡ್ ಇದರಲ್ಲಿ ಹಿಂದೂ ಪೋರ್ಟ್ಫೋಲಿಯೋ ಬರ್ಬೋದು, ವರ್ಕೌಟ್ ಆಗಲ್ಲ. ಇದನ್ನೆಲ್ಲ ಮಾಡಿ ಅಂದರೆ ಈ ಬಲಪಂಥೀಯ ರಾಜಕಾರಣದ ದುಷ್ಟತನ ಇಲ್ಲಿ ಕಾಣ್ತಾ ಇದೆ. ಅವರು ಎಲ್ಲವನ್ನ ಕಬಳಿಸುವವರು, ಎಲ್ಲವನ್ನ ನುಂಗುವವರು, ಇಡೀ ವರ್ಲ್ಡ್ ಆರ್ಡರ್ನಲ್ಲಿರುವ ಸಾಮಾಜಿಕ ಜವಾಬ್ದಾರಿ ಎಲ್ಲವನ್ನ ನಾಶಪಡಿಸುವಂಥದ್ದು. You see that ಈ ಇಂಧನಕ್ಕೆ ಸಂಬಂಧಪಟ್ಟ ಹಾಗೆ, ಪರಿಸರಕ್ಕೆ ಸಂಬಂಧಪಟ್ಟ ಅಂತೆ ವಿಶ್ವವನ್ನು ಉಳಿಸುವುದಕ್ಕೆ ತೆಗೆದುಕೊಂಡ ಎಲ್ಲ ತೀರ್ಮಾನವನ್ನು ಟ್ರಂಪ್ ರಿಜೆಕ್ಟ್ ಮಾಡ್ತಿದ್ದಾರೆ.
ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಕೊಡೋ ದುಡ್ಡನ್ನು ನಿಲ್ಲಿಸ್ತೀನಿ, ಅವ್ರಿಗೆ ಕೊಡಲ್ಲ, ಇವ್ರಿಗೆ ಕೊಡಲ್ಲ, ಅಮೇರಿಕ ಮಾತ್ರ. ಬಕಾಸುರ ಎಲ್ಲವನ್ನ ತಾನು ಮಾತ್ರ ತಿನ್ನಬೇಕು, ತನಗೆ ಮಾತ್ರ, ಅಮೇರಿಕಕ್ಕೆ ಮಾತ್ರ, ಉಳಿದವರು ಯೋಗ್ಯರಲ್ಲ. ಸೊ ಒಂಥರ ವ್ಯಾಪಾರಕ್ಕೆ ಇಟ್ಬಿಟ್ಟಿದ್ದಾರೆ. ಈಗ ನೋಡಿ, ಅವರು ಇದನ್ನು ವೀಸಾ ಇದನ್ನು ಕೊಡೋದಕ್ಕಂತ ಗೋಲ್ಡ್ ಕಾಯಿನ್ ಗೋಲ್ಡ್ ಏನೋ ಮಾಡಿದ್ದಾರೆ, ಎಷ್ಟೋ ಕೋಟಿ ರೂಪಾಯಿ ಕೊಡಬೇಕು, ಕೊಟ್ಟರೆ ಅವನಿಗೆ ಸದಸ್ಯತ್ವ ಸಿಗುತ್ತಂತೆ, ಅಮೇರಿಕಾದ ಪೌರತ್ವ ಸಿಗುತ್ತಂತೆ. ಈ ರೀತಿ ಮನುಷ್ಯ ಇದನ್ನು ಮಾಡೋದಕ್ಕೆ ಹೊರಟಿದ್ದಾರೆ. So what will do Europe, will have to see. So ಏನು ನೆಕ್ಸ್ಟ್ ವರ್ಲ್ಡ್ ಮೂರನೇ ಜಾಗತಿಕ ಯುದ್ಧ ಆಗತ್ತೆ, ಅದನ್ನು ಹೊರಟಿದ್ದೀರಿ ಅಂತ ಏನು ಟ್ರಂಪ್ ಎಚ್ಚರಿಸ್ತು ಜೆಲನ್ಸ್ಕಿ ಅವರಿಗೆ. ಆದರೆ ಈ ಮೂರನೇ ಯುದ್ಧ ಅನ್ನುವುದಕ್ಕಿಂತ ಯಾವ ರೀತಿ ಆಗುತ್ತೆ ಅನ್ನೋದಕ್ಕಿಂತ ಎಲ್ಲವನ್ನ, ಇಡೀ ವಿಶ್ವವನ್ನು ಒಡೆದು ಪುಡಿ ಪುಡಿ ಮಾಡಿ ಚಿಂದಿ ಮಾಡಿ ಎಲ್ಲವನ್ನ ತೆಗೆದು ಕಷ್ಟಬುಟ್ಟಿಗೆ ಹಾಕಿ ಈ ಟ್ರಂಪ್ ಅನ್ನುವ ವ್ಯಕ್ತಿ ಏನಿದ್ದಾನೆ ಅವ್ರು ಮಾಡ್ತಾ ಇದ್ದಾನೆ. ಅವರು ನಮ್ಮ ಭಾರತದ ಪ್ರಧಾನಮಂತ್ರಿಯವರ ದೋಸ್ತ್, ಆತ್ಮೀಯ, ಅರ್ಥ ಮಾಡ್ಕೊಳ್ಳಿ. ಏನೇ ಇರಲಿ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.
Entire meeting?
Lot of times, even today, even today.
No, in this entire meeting, have you said thank you? You went to Pennsylvania and campaigned for the opposition in October.
Oh, I don't what you are speaking about.
Offer some words of appreciation for the United States of America and the president who's trying to save your country.
Please, you think that if you will speak very loudly about the war, you can.
He's not speaking loudly. He's not speaking loudly.
Yeah.
Your country's in big trouble.
Can I answer?
Wait a minute. No, no. You've done a lot of talking.
Can I answer?
Your country is in big trouble.
I know, I know.
You're not winning. You're not winning this.
I We are staying, Mr.
You have a damn good chance of coming out okay because of us.
President, we are staying in our country, staying strong from the very beginning of the war. We've been alone, and we are thankful. I said thanks in this cabinet, and not only in this cabinet.
You haven't been alone. You haven't been alone. We gave you, through this stupid president, $350 billion.
I said thank you. You voted for your president.
We gave you military equipment, and your men are brave, but they had to use our military.
You voted for your president. Yes.
If you didn't have our military equipment, if you didn't have our military equipment, this war would have been over in 2 weeks, okay?
What about we are speaking? You invited me. You invited me to speak. In 3 days, I heard it from Putin. In 3 days. This is something new.
Maybe less.
In 2 weeks, of course, yes.
It's going to be a very hard thing to do business like this, I tell you.
Again, just say thank you, accept that there
I said a lot of times thank you to American people.
are disagreements, and let's go litigate those disagreements rather than trying to fight it out in the American media when you're wrong. We know that you're wrong.
But you see, I think it's good for the American people to see what's going on over here.
I understand, sir.
I think it's very important.
I understand.
That's why I kept this going so long.
You have to be thankful. You don't have the cards.
I'm thankful.
You're buried there. Your people are dying.
I can tell you again, I know, don't please, Mr.
You're running low on soldiers. Listen, you're running low on soldiers.
President.
It would be a damn good thing.
Mr.
And then you tell us, I don't want a ceasefire.
President,
I don't want a ceasefire. I want to go and I want this. Look, if you could get a ceasefire right now, I tell you, you take it so the bullets stop flying and your men stop getting killed.
of course, we want to stop the war, but I said to you, with guarantees,
Well, you're saying you don't want a ceasefire. I want a ceasefire because you'll get a ceasefire faster than an agreement.
ask our people about ceasefire, what they think. It doesn't matter for you what this nation.
That wasn't with me. That wasn't with me.
It wasn't with you.
That was with a guy named Biden who was not a smart person. That was with Obama.
But this is your president. It was your president.
Excuse me. That was with Obama, who gave you sheets and I gave you javelins.
Yes.
I gave you the javelins to take out all those tanks. Obama gave you sheets. In fact, the statement is Obama gave sheets and Trump gave javelins. You got to be more thankful because let me tell you, you don't have the cards. With us, you have the cards. But without us, you don't have any cards.
One more question to Mr. Vice President.